ಪಟ್ಟಣದ ಕೃಷ್ಣನಗರ ಹಾಗೂ ತಾಲೂಕಿನ ಡಾಮರಹಳ್ಳಿ ಗ್ರಾಮದಲ್ಲಿ ಆರ್ಡಿಪಿಆರ್ ಇಲಾಖೆ ಅನುದಾನದಡಿಯಲ್ಲಿ ಕೆಆರ್ಐಡಿಎಲ್ ವತಿಯಿಂದ ಕೈಗೆತ್ತಿಕೊಂಡಿರುವ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆರ್ಡಿಪಿಆರ್ ಇಲಾಖೆಯಡಿ ಒಟ್ಟು ಮೂರು ಪಾಯಿಂಟ್ ಎರಡು ಐದು ಕೋಟಿ ರು ಪ್ಯಾಕೇಜ್ ಕಾಮಗಾರಿ ಇದಾಗಿದೆ. ಪಟ್ಟಣದ ಕೃಷ್ಣಾನಗರದಲ್ಲಿ ಮೂವತ್ತು ಲಕ್ಷ ರು ಹಾಗೂ ಡಾಮಡಹಳ್ಳಿ ಗ್ರಾಮದಲ್ಲಿ ಮೂವತ್ತು ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದರು. ಜತೆಗೆ ತಾಲೂಕಿನ ಕ್ಯಾತನಹಳ್ಳಿ, ಡಾಮಡಹಳ್ಳಿ, ಬೆಳ್ಳಾಳೆ, ಚಿಕ್ಕಾಡೆ, ಕನಗನಮರಡಿ, ನಾರ್ತ್ ಬ್ಯಾಂಕ್ ಸೇರಿದಂತೆ ಏಳೆಂಟು ಗ್ರಾಮಗಳಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಕೈಗೆತ್ತಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಈ ವೇಳೆ ಪುರಸಭೆ ಉಪಾಧ್ಯಕ್ಷ ಎಲ್ ಅಶೋಕ್, ಸದಸ್ಯರಾದ ಪಾರ್ಥಸಾರಥಿ, ಆರ್ವಳ್ಳಿ ಪಟೇಲ್ ರಮೇಶ್, ಲಕ್ಷ್ಮೇಗೌಡ, ಗುತ್ತಿಗೆದಾರ ಆರ್ವಳ್ಳಿ ರಾಮಕೃಷ್ಣ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಟಿ ಗೋವಿಂದೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಡಿಕೆ ಸ್ವಾಮಿಗೌಡ, ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆನ್ನಾಳು ವಿಜಯಕುಮಾರ್, ಪ್ರಧಾನ ಕಾರ್ಯದರ್ಶಿ ಎಣ್ಣೆಹೊಳೆಕೊಪ್ಪಲು ಮಂಜುನಾಥ್, ಮುಖಂಡರಾದ ಡಾಮಡಹಳ್ಳಿ ಜಯರಾಮ್, ಮಂಡಿಬೆಟ್ಟಳ್ಳಿ ಜಗದೀಶ್, ಹುಲ್ಕೆರೆ ಕುಮಾರ್, ಮೆಸ್ ದೇವರಾಜ್, ಅರ ಅರಗಪ್ಪರ ರಮೇಶ್, ಬೀರ್ಶೆಟ್ಟಳ್ಳಿ ಗಿರೀಶ್ ಇತರರಿದ್ದರು. ಅಣ್ಣ, ಒಂದ್ ಸ್ವಲ್ಪ ಅವ್ರು ಒಂದ್ ತಾವ್ ನಿಂತ್ಕೊಳ್ಳಲ್ಲ, ಆ ಕಡೆ ಈ ಕಡೆ ಓಡಾಡ್ತಾರೆ.
ನೀನೇ ಹಾಕಬೋದಾ? ಇವ್ರಿಗೆ ರಮೇಶನಿಗೆ.
ಜಗಳ ಕಾಯಿ ಹಾಕೋ, ನೀನು ಹಾಕೋ.
ಬಾ ಮಂಜಣ್ಣ, ಮುಂದಕ್ಕೆ ಮಂಜಣ್ಣ.
ಐದು ಜನಕ್ಕೆ ಒಬ್ರು ಆಯ್ತು.
ಬನ್ನಿ ಬಜೆ, ಬನ್ನಿ ಮಾಡಿ ನಡಿ ನಡಿ ನೀವು ನಡಿಯಪ್ಪ.
ಹಿಂದಕ್ಕೆ.
ತನ್ನೋ ರುದ್ರ ಪ್ರಚೋದಯಾತ್. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನ. ಪುಷ್ಪಂ ವೇದ ಪುಷ್ಪವಾನ್ ಪಶುಮಾನಂ ಭವತಿ. ಚಂದ್ರಮಾ ವಾ ಆಪಾಂ ಪುಷ್ಪಂ ಪುಷ್ಪವಾನ್ ಪಶುಮಾನಂ ಪಶುಮಾನ್ ಭವತಿ. ಯ ಏವಂ.
ಹಾಂ.
ಬಿಡುವ ಬರೀಕಂತ ಯಾಕೆ ಗುದ್ದಿರ್ತೀರ?
ಎಲ್ಲಿ ಎಲ್ಲಿ?
ಬರ್ತದೆ ಬನ್ನಿ.